ಆಗ್ತದೆ. ಡಿ ಕೆ ಶಿವಕುಮಾರ್ ಊಟಕ್ಕೆ dinner party ಕರೆದ್ರು, ಯಾರು ಅಟೆಂಡ್ ಆಗಿಲ್ಲ, ಕೆಲವರೆಲ್ಲ ಗೈರಾಗಿದ್ದಾರೆ.
ಯಾರು ನೋಡಿ, ನಿಮ್ದೆಲ್ಲ ಮಾಧ್ಯಮದಾಗ ಸುಳ್ಳು ಸೃಷ್ಟಿ. ನಾ ಅಟೆಂಡ್ ಆಗಿದೆ, ಫೋಟೋ ನೋಡಿರಿ. ಸತೀಶ್ ಜಾರಕಿಹೊಳಿ ಅವರು ಅಟೆಂಡ್ ಆಗಿದ್ದಾರೆ, ಅವ್ರದ್ದು ಫೋಟೋ ತೆಗೆದು ನೋಡ್ರಿ. ರಾಜಣ್ಣ ಅಟೆಂಡ್ ಆಗಿದ್ದಾರೆ. ಪರಮೇಶ್ವರ್ ಅವರು ಒಬ್ರು ಯಾರೋ ತಿರ್ಕೊಂಡಿದ್ರು, ಅದರಲ್ಲಿ ಯಾರೋ ಒಬ್ಬರು ನಿಧನ ಹೊಂದಿದ್ರು, ಅದಕ್ಕೆ ಅವರಲ್ಲಿ ಹೋಗಿದ್ರು. ಸುಮ್ ಸುಮ್ಮನೆ ಏನಾರ ಸೃಷ್ಟಿ ಮಾಡ್ತೀರಿ. ಸತೀಶ್ ಜಾರಕಿಹೊಳಿ ಇದ್ರಲ್ಲ ತೆಗೆದು ತೆಗೆದು ನೋಡ್ರಿ ಫೋಟೋ.
ಅಲ್ಲ, ಪರಮ ಇದ್ರಿ ಇದ್ರಿ
ಇದ್ರೆ ಇಲ್ಲ ಸತೀಶ್ ಜಾರಕಿಹೊಳಿ. ಮತ್ತೆ ಸತೀಶ್ ಜಾರಕಿಹೊಳಿ ಇಲ್ಲ, ರಾಜಣ್ಣ ಇಲ್ಲ, ಎಂ ಬಿ ಪಾಟೀಲ್ ಇಲ್ಲ.
ಅಲ್ಲ, ಇರ್ಲಾರ್ದವ್ರು ಸರ್ ಪರಮೇಶ್ವರ್.
ಪರಮೇಶ್ವರ್ ತಿರ್ಕೊಂಡು ಯಾಕೆ ಇವ್ರು ಯಾರೋ ಒಬ್ಬರು ತಿರ್ಕೊಂಡಾಗ ಇದು ಮಾಡ್ತಾರ?
ಸಿ ಎಂ ಹೇಳಿದ್ದಾರೆ,
ಅವ್ರಿಗೆ ಯಾರೋ ಭಾಳ ಹತ್ತಿರದವ್ರು ಯಾರೋ ತಿರ್ಕೊಂಡಿದಾರ. ತಿರ್ಕೊಂಡಾಗ ಅದನ್ನು ತಿರ್ಕೊಂಡಿದ್ದು ಅದನ್ನ ತಿರ್ಕೊಂಡದಕ್ಕಿಂತ ಇದು ಇದು ಇಂಪಾರ್ಟೆಂಟ್ ಆಗ್ತದೆ ಅವಾಗ.
ಡಿ ಕೆ she ಸಾಥ್ ಕೊಟ್ಟಿದ್ದಾರೆ ಅಂತ ಸಿ ಎಂ ಹೇಳಿದ್ದಾರೆ ಸರ್.
ಹಾಂ,
ಡಿನ್ನರ್ ಪಾರ್ಟಿಲಿ ಡಿ ಕೆ she ಕೂಡ ಜೊತೆಗೂಡಿದ್ರು, ಸಾಥ್ ಕೊಟ್ಟರು.
ಸಿದ್ದರಾಮಯ್ಯ ಬಂದ ಸಿದ್ದರಾಮಯ್ಯ ಬಂದಿದಾರಲ್ಲ, ಏನೇನು ಬೇಕು ನಿಮಗೆ?
ಅಲ್ಲ, ಉಳ್ದವ್ರು ಅವ್ರಿಗೆ ಬೆಂಬಲಿತ ಡಿ ಪರಮೇಶ್ವರ್
ಯಾರೂ ಇಲ್ರಿ, ಒಬ್ರು ಒಬ್ಬರೇ ಬಂದಿಲ್ಲ. ಪರಮೇಶ್ವರ್ ಒಬ್ಬರು ಬಿಟ್ಟರೆ ರಾಜಣ್ಣ ಬಂದಿದ್ರು.
ಸರ್, ಆಂತರಿಕ ಬೇಗುದಿ ಇದೆ ಅನ್ನುವಂಥದ್ದು ಸರ್.
ಯಾವುದು
ಹೊರಗೆ ಹೊರ ಹೊರ ನೋಟಕ್ಕೆ
ಹೊರಗಡೆ ನೋಡ್ಬೇಕು
ಈ ಇದ್ರ ಮೇಲೆ ಗೊತ್ತಾಯ್ತಲ್ಲ ನಿಮ್ಗೆ? ಸಿದ್ದರಾಮಯ್ಯ ಅವರು ಅಟೆಂಡ್ ಆಗಿದ್ದಾರೆ, ಎಂ ಬಿ ಪಾಟೀಲ್ ಅಟೆಂಡ್ ಆಗಿದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ, ಇವರು ಇವರು ನಮ್ಮ ರಾಜಣ್ಣ ಅಟೆಂಡ್ ಆಗಿದ್ದಾರೆ.
ಬೇಗುದಿಲ್ಲ ಸರ್, ಏನು
ಎಕ್ಸೆಪ್ಟ್ ಪರಮೇಶ್ವರ್ ಅವರು ನಿನ್ನೇನು ಕೂಡ ಹೇಳಿದ್ರು, ಯಾರೋ ಒಬ್ಬರು ತಿರ್ಕೊಂಡಿದ್ರು, ಭಾಳ ಇಂಪಾರ್ಟೆಂಟ್ ಇತ್ತು ತಿರ್ಕೊಂಡವರು, ಹೀಗಾಗಿ ಅಲ್ಲಿ ಹೋಗ್ಬೇಕಾಯ್ತು ಅಂತ ಹೇಳಿ. ನಾನು ಯಾರು ಭಾಳ ಇಂಪಾರ್ಟೆಂಟ್ ಯಾರು ತಿರ್ಕೊಂಡಿದ್ರು ನಾನು ಹೋಗಿರ್ತಿರ್ಲಿಲ್ಲ.
ಕಾಂಗ್ರೆಸ್ ಅಲ್ಲಿ ಯಾವುದೇ ಬೇಗುದು ಇಲ್ಲ, ಚೆನ್ನಾಗಿದೆ.
ಯಾವುದು ಇಲ್ಲ, ಎಲ್ಲರೂ ಆರಾಮದಾರ. ನಿಮಗೆ ಮಾಧ್ಯಮದವ್ರಿಗೆ ಬೇಕು.
Sir sir K P C C sir ಅಧ್ಯಕ್ಷ ಐದು ವರ್ಷ ಆಯ್ತು.
ಯೂಶಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರು ನಂದು ಐದು ವರ್ಷ ಮುಗಿದಿದೆ ಅಂಥೇಳಿ ಸೆಷನು ಇದೆ ಅಂತ ತಿಳ್ಕೊಂಡು ನಮ್ಮ ಕಾಂಗ್ರೆಸ್ ಶಾಸಕಾಂಗ ಸಬ್ ಸಬ್ ಪಕ್ಷದ ಎಲ್ಲ ಸದಸ್ಯರಿಗೆ ಊಟ ಕೊಟ್ಟಿದ್ರು. ತಪ್ಪೇನಿದೆ? ಅನೇಕ ಸಲ ನಾನು ಕೂಡ ಕೊಟ್ಟಿದ್ದೀನಿ ಸೆಷನ್ ನಡೆದಾಗ ಊಟಕ್ಕೆ.
ಅಲ್ಲ, ಅವತಾಕೂಟದಲ್ಲಿ ಅಲ್ಲ, ಅವತಾಕೂಟದ ಮುಂದಿನವ್ರು ಯಾರು ಅಂತ ಹೇಳಿ ಅದಕ್ಕೂ ನಿರ್ಧಾರ ಆಯ್ತಾ ಅಂತ ಸರ್, ಚರ್ಚೆ ಆಯ್ತಾ?
ಮಾಧ್ಯಮದವ್ರಿಗೂ ಊಟ ಕೊಟ್ಟಿವಲ್ಲಿ. ಹಾಂ, ಅವತ್ತಮ್ ಕೊಟ್ಟಾಗ ಆಗ್ತದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇದೆ, ಅವತ್ತನ್ನು ಕೊಡಿದಾಗ ಆಗಂಗಿಲ್ಲ ನಿರ್ಧಾರಗಳೆಲ್ಲ.
ಇಲ್ಲ,
ಹೌದಾ, ಎಲ್ಲ ನಿರ್ಧಾರಗಳು ಹೈಕಮಾಂಡ್ನಾಗ ಆಗ್ತಾವೆ ನೋಡ್ರಿ.
ಸರ್, ಜಿಲ್ಲೆಗೆ ಒಲಿಬೋದಂತ ಈ ಬಾರಿ ಸರ್ ಅಧ್ಯಕ್ಷ
ಅದು ಹೈಕಮಾಂಡ್ಗೆ ಬಿಟ್ಟಿದ್ದು, ಓನ್ಲಿ ಹೈಕಮಾಂಡ್.
ಆದ್ರೆ ನೀವು.
ಸಾಕು ಬಿಡು, ಸಾಕು ಬಿಡು.